ಇಷ್ಟು ಜನಕ್ಕೂ ಬರುತ್ತೆ ಈ ಪ್ರಶ್ನೆ. ನೀವೊಬ್ಬರೇ ಅಲ್ಲ, ನೀವೇನ ಚಿಕ್ಕವ್ರು ಎಂಟನೇ class. I S, I P S, I I F S, N M M S, Navodaya ಕೇಳಿದ್ದೀರಾ? ಅದು ನಮ್ಮದೇ ಗೌರ್ಮೆಂಟ್ದೇ. ನವೋದಯ ಯಾರು ಪಾಸ್ ಆಗ್ತಾರೆ ಅವರಿಗೆ ಫ್ರೀ ಸ್ಕೂಲು, ಹಾಸ್ಟೆಲ್ಲು, ಹನ್ನೆರಡನೇ ಕ್ಲಾಸ್ವರೆಗೆ ಹಾಂ ಎಲ್ಲ ಗೊತ್ತಾ?
ಹಾಸ್ಟೆಲ್.
ಹೈ ಫೈ ಇರುತ್ತೆ, ಸಖತ್ತಾಗಿರ್ತದೆ ಜೀವನ ಇದು. ಒಂಬತ್ತನೇ ಕ್ಲಾಸಲ್ಲಿ ಇರುತ್ತೆ, ಬೇಕಾದ್ರೆ ಟ್ರೈ ಮಾಡಿ.
ಐದನೇ ಕ್ಲಾಸಲ್ಲಿ.
ಐದಲ್ಲಿ ಇತ್ತು, ಐದಾದ್ಮೇಲೆ ಒಂಬತ್ತು ಇರುತ್ತೆ, ಐದು ಪಾಸ್ ಆಗಿಲ್ಲ ಅಂದರೆ. ಆಮೇಲೆ BANKING ಬರ್ತದೆ, BESCOM ಬರುತ್ತೆ, ಪೊಲೀಸ್ ಬರ್ತದೆ, ತುಂಬ ಇದೆ. ಇಷ್ಟರಲ್ಲೆಲ್ಲ ಬರುತ್ತೆ ನಿಮಗೆ. ಇದೊಂದೇ ನಾವು ಎನ್ ಎಮ್ ಎಸ್ ಅಲ್ಲೇ ನೀವು ಪಾಸ್ ಆಗ್ಬೇಕು, ಇದು ಮಾಡ್ಬೇಕಂತಿಲ್ಲ, ಮುಂದೆ ತುಂಬ ಕೆಲಸ ಬರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಇಷ್ಟ ಇರೋರು ಕುತ್ಕೋಬೋದು, ಇಲ್ಲ ಹೋಗ್ಬೋದು ಅಂತ. ಗೊತ್ತಾಯ್ತಾನೆ? ನಂಬರ್ ಸೀರೀಸ್ ಏನು ಹೇಳ್ತಾನೆ ಅಂದರೆ, ಕ್ವಶನ್ ನಂಬರ್ ಒನ್ನು, ಎರಡು ಮೂರು ಐದು ಏಳು ಹನ್ನೊಂದು
ಹದಿನೇಳು ಡ್ಯಾಶ್ ಹದಿನೇಳು.
ಡ್ಯಾಶ್ ಹದಿನೇಳು. ಈ ಪ್ರಶ್ನೆ ಕ್ವಶನ್ ಪೇಪರಲ್ಲಿ ಫಸ್ಟ್ ಕ್ವಶನ್ ಇರುತ್ತೆ. ಕ್ವಶನ್ ಪೇಪರಲ್ಲಿ ಫಸ್ಟ್ ಕ್ವಶನ್ ಇದಿರುತ್ತೆ. ಕಾಣಿಸುತ್ತೆ ಯಾರಿಗಾದ್ರೂ? ಫಸ್ಟ್ ಕ್ವಶನ್ ಇದು ನಂಬರ್ ಸೀರೀಸು. ಇದು ಯಾವಾಗಿಂದ ಕ್ವಶನ್ ಪೇಪರ್? ಇಪ್ಪತ್ತೆರಡು ಇಪ್ಪತ್ತ್ಮೂರು. ಈ ವರ್ಷ ಅಲ್ಲ, ಹೋದ ವರ್ಷ ನೀವು ನೋಡಿದ್ರು ಇದು ಕ್ವಶನ್ ಇರ್ತದೆ. ಈ ತರ ಕ್ವಶನ್ ಒಂದು ಕೊಡ್ತಾನೆ. ಇದನ್ನ ಒಂದು ನೀವು ಲಾಜಿಕ್ ತಿಳ್ಕೊಂಡ್ರೆ ಒಂದು ಮಾರ್ಕ್ಸ್ ಫಿಕ್ಸು. ನೀವು ನೆಕ್ಸ್ಟು ಎಕ್ಸಾಮ್ ಬರೆದು ಪಾಸ್ ಆಗಿ ಡಿಗ್ರಿ ಹೋದ್ಮೇಲೂ ಇದು ಯಾವ್ದಾರ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿದ್ರೆ ಬರೆದ್ರೆ ಎಲ್ಲ ಗೌರ್ಮೆಂಟ್ ಕೆಲಸನೇ. ಈ ಟೈಮಲ್ಲೂ ಇದನ್ನು ಕೇಳ್ತಾನೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇನ್ನೂರು ಪೇಜ್ ಬುಕ್ಕು ಇಟ್ಕೊಂಡು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಅದನ್ನು ಕ್ಲೀನಾಗಿ ಕಾಪಿ ಮಾಡಿ ಹೊಸ ಬುಕ್ಕಲ್ಲಿ ಇಟ್ಕೊಳ್ರಿ. ಇವತ್ತಿಲ್ಲ ನಿಮ್ಮ ಡಿಗ್ರಿ ಆದ್ಮೇಲೂ ಉಪಯೋಗ ಆಗುತ್ತೆ. ಇಲ್ಲ ನಂದಿದೆ ANUBHAVA SAARA- ನೋಡ್ತಾ ಇದ್ದೆ, ಗೊತ್ತಾಯ್ತಾ? ಇದನ್ನ ಹೆಂಗೆ ಸಾಲ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಬೋರ್ಡ್ ಮೇಲೆ ಬಂದು ಇಲ್ಲಿ ಲೆಕ್ಕ ಬಿಡ್ಸಕ್ಕೆ ಯಾರಿಗೂ ಟೈಮ್ ಇಲ್ಲ, ಗೊತ್ತಾಯ್ತಾ? ನಾನೇ ಮಾಡ್ತೀನಿ. ಇದು ಎರಡು ಥರ ಲಾಜಿಕ್ ಇರ್ತದೆ. ಅದನ್ನ ಬರ್ಕೋಬೇಕಾದ್ರೆ ಭಾಳ ನೀಟಾಗಿ ಬರ್ಕೋಬೇಕು, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಇದೆ?
ಐದು ಸರ್. ಒಂದು ಒಂದು ಸರ್.
ಹಾ, ಐದೊಂದು ನಿದ್ದೆ ಮಾಡ್ತಾ ಇದ್ದೇನೆ. ಎರಡು ಮತ್ತೆ ಎಷ್ಟು ಸೇರಿಸಿದ್ರೆ ಮೂರಾಗುತ್ತೆ, ಮತ್ತೆ ಐದು ಅಂತೀಯಲ್ಲೋ, ಜಾಸ್ತಿ ಬಂದೆ.
ಒಂದು.
ಇಲ್ಲಿ
ಎರಡು.
ಇಲ್ಲಿ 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 ಗೊತ್ತಿಲ್ಲ. ಇದ್ರ ಮೇಲೆ ಇದು ಬರ್ತದೆ ಹದಿನೇಳು. ಆಯ್ತಾ? ಹದಿನೇಳು ಬೇಡ ನಮ್ಗೆ. ಹಾ, ಏನ ಕಾಣಿಸ್ತೈತಾ? ನನಗೆ ನಿಂತ್ಕೊಳ್ಳ, ಈಗ ಕಾಣಿಸ್ತದಲ್ಲ? ಎರಡಕ್ಕೆ ಒಂದು ಸೇರಿಸಿದ್ರೆ ಮೂರು, ಮೂರಕ್ಕೆ ಎರಡು ಸೇರಿಸಿದ್ರೆ ಐದು, ಐದಕ್ಕೆ ಎರಡು ಸೇರಿಸಿದ್ರೆ ಏಳಕ್ಕೆ ನಾಲ್ಕು ಸೇರಿಸಿದ್ರೆ ಹನ್ನೊಂದು.
ಐದು.
ಇಲ್ಲಿ ಎಷ್ಟು ಬರುತ್ತೆ ಗೊತ್ತಿಲ್ಲ. ಆಯ್ತಾ? ಉತ್ತರ ಹೇಳ್ರಿ, ಸುಮ್ಮನೆ ಸುಮ್ಮನೆ ಹೇಳೋದಲ್ಲ.
ಆರು ಸರ್. ಆರು ಸರ್.
ಇಲ್ಲ ಯಾರು ಇಲ್ಲ,
ಅಲ್ಲ ಸರ್, ಹದಿನೈದು.
ನಿನ್ ತಲೆ ಆರ್ ಹೆಂಗ್ ಬರುತ್ತೆ ಇಲ್ಲಿ? ಇಲ್ಲಿ ನೋಡು, ಇನ್ಕ್ರೀಸ್ ಆಗ್ತಾ ಇಲ್ವಾ? ಇಲ್ಲಿದ್ರೆ ಆರ್ ಅಂತ ಹೇಳಿ ನಾನು ಒಪ್ಕೊಂತ ಇದ್ದೆ. ಇಲ್ಲಿದೆ, ಈ ಎರಡರ ಮಧ್ಯೆ ಸಂಖ್ಯೆ ಬರಬೇಕು. ಅದನ್ನೇ ಹೇಳಿದೆ ಲಾಜಿಕ್.
ಹದಿನೈದು.
ಸುಮ್ಮನೆ ಬಾಯಿ ಬಂದಂಗೆ ಹೇಳ್ಬಾರ್ದು. ನಾನು ಚಿಕ್ಕ ಮಕ್ಳಿಗೆ ಬರ್ದಂಗೆ ಅದಕ್ಕೆ ಬರ್ದಿರೋದು ನಾನು. ಫಸ್ಟ್ ಇದು ಹೇಳು, ಆಪ್ಷನ್ಸ್ ಇದೆ, ಆಪ್ಷನ್ಸ್ ಇಲ್ಲಲ್ಲ ಇದಕ್ಕೆ? ಐತಲ್ಲ ಆಪ್ಷನ್ಸ್. ಹನ್ನೆರಡು
ಡಿ ಹದಿನಾಲ್ಕು.
ಸರ್
ಡಿ
ಎಷ್ಟು ಇದು?
ಹದಿನಾಲ್ಕು ಸರ್.
ಬಿ ಹದಿಮೂರು, ಹದಿನಾಲ್ಕು, ಹದಿನೈದು. ಕಂಟಿನ್ಯೂ ಕರೆಕ್ಟ್. ಈಗ ಆನ್ಸರ್ ಕೊಟ್ರೆ ಏನ್ ಮಾಡುತ್ತೆ? ಎಲ್ಲ ಕನ್ಫ್ಯೂಸ್ ಆಗುತ್ತೆ. ಹನ್ನೊಂದಿದೆ, ಹನ್ನೆರಡು ಬರೀಬೇಕಾ? ಮತ್ತೆ ಹದಿಮೂರು ಇದೆ, ಹದಿನಾಲ್ಕು ಇದೆ, ಹದಿನೈದು ಇದೆ. ಈ ಎರಡರ ಮಧ್ಯೆ ನಾಲ್ಕು ಸಂಖ್ಯೆನೂ ಐತೆ. ಯಾವ್ದು ಬರೆಯೋದು? ಹಂಗೆ ಸುಮ್ಮನೆ ಬರೆಯೋದಲ್ಲ, ಈ ತರ ಯೋಚನೆ ಮಾಡ್ಬೇಕು. ಹದಿನೈದು ಬರೆದ್ಬಿಟ್ರೆ ಕರೆಕ್ಟ್ ಇರುತ್ತಾ? ಹದಿನೈದು ಹೆಂಗೆ ಹೆಂಗ ಹದಿನೈದು? ಇಲ್ಲಿ ನಾಲ್ಕು ಸೇರ್ಸದ? ಹಾ, ಮತ್ತೆ
ಹನ್ನೊಂದಕ್ಕೆ ನಾಲ್ಕು.
ಹನ್ನೊಂದಕ್ಕೆ ನಾಲ್ಕು ಸೇರಿಸಿದ್ರೆ ಹದಿನೈದ? ಅದಂಗೆ ನೋಡಿ, ಕ್ಲೀನ್ ಆಗಿ ಗಮನ ಇಟ್ಟು ನೋಡ್ರಿ. ಇಲ್ಲಿ ಎರಡು ತರ ಲಾಜಿಕ್ ಇದೆ. ಒಂದು, ಇಲ್ಲಿ ಒಂದೇ ಒಂದು ನಂಬರ್ ಇನ್ಕ್ರೀಸ್ ಮಾಡಿದಾನೆ, ಆಯ್ತಾ? ಇಲ್ಲಿ ಎರಡು ಸರಿ ಇನ್ಕ್ರೀಸ್ ಮಾಡಿದಾನೆ, ಇಲ್ಲಿ ಮೂರನೇ ಸರಿ ಜಾಸ್ತಿ ಮಾಡಿದಾನೆ. ಗೊತ್ತಾಯ್ತಲ್ವಾ? ಇಲ್ಲಿ ಒಂದಕ್ಕೆ ಒಂದು ಸೇರಿಸಿದ್ರೆ ನಾವು ಟ್ರೈ ಮಾಡ್ಬೋದು, ಆದ್ರೆ ಒಂದು ಲಾಜಿಕ್ ಇಲ್ಲಿ ಅಪ್ಲೈ ಆಗಲ್ಲ ಎರಡು ವಿಷಯದಲ್ಲಿ. ಅದು ಆಮೇಲೆ ಹೇಳ್ತೇನೆ ನಾನು ಏನು ವಿಷಯ ಅಂತ. ಎರಡು ಅಪ್ಲೈ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ನಾನು ಸ್ಟೆಪ್ಪಲ್ಲಿ ಸೆಕೆಂಡ್ ಸ್ಟೆಪ್ ನಾವು ಹಾಕಿದ್ರೆ ಏನ್ ಆನ್ಸರು? ಹದಿಮೂರು. ಹದಿಮೂರು ಕರೆಕ್ಟ್ ಹೌದೋ ಇಲ್ಲ ಅನ್ನೋದಕ್ಕೆ ಇನ್ನೊಂದು ಮೆಥಡ್ ಯೋಚನೆ ಮಾಡ್ಬೇಕು ನಾವು. ಯಾಕಂದ್ರೆ ಯಾರೋ ಹೇಳಿದ್ರಲ್ಲ, ನಾಗ ನೀನೇನು ಹೇಳಿದ್ರು, ಹದಿನೈದು ಆಗ್ಬೋದು. ಇದು ಹದಿನೈದು ಯಾಕೆ ಆಗ್ಬಾರ್ದು? ಆಗ್ಬೋದು, ಯಾಕಂದ್ರೆ ಇಲ್ಲಿ ನಾಲ್ಕಿದೆ, ಏಳು ನಾಲ್ಕು ಹನ್ನೊಂದು ಆಯ್ತು, ಕರೆಕ್ಟ್ ತಾನೆ? ಈಗ ಹನ್ನೊಂದು ನಾಲ್ಕು ಸೇರಿಸಿದ್ರೆ ಹದಿನೈದು ಆಗುತ್ತಲ್ಲ, ಹದಿನೈದು ಉತ್ತರ ಇದೆ ಅಲ್ಲ, ಕರೆಕ್ಟಾ? ಹಂಗಾರೆ ಹದಿಮೂರು ಹೆಂಗೆ ಸರಿ?
ಇದು ಯೋಚನೆ ಮಾಡೋ ವಿಷಯ. ಹದಿಮೂರು ಹೆಂಗೆ ಸರಿ ಅನ್ನೋದಕ್ಕೆ ಇನ್ನೊಂದು ಲಾಜಿಕ್ ಇದೆ ಇದರಲ್ಲಿ. ನೀವು ಹಿಂಗ್ ಮಾಡಿದಾಗ ಡೌಟ್ ಬಂದ್ರೆ, ಪ್ರಶ್ನೆ ಉತ್ತರ ಇದ ಇದ ಅಂತ ನಿಮಗೆ ಅನುಮಾನ ಬಂದ್ರೆ ಅವಾಗ ಇನ್ನೊಂದು ಲಾಜಿಕ್ನ ಉಪಯೋಗಿಸ್ಬೇಕು. ಕ್ವಶನ್ಗಳು ಹಿಂಗೆ ಇರ್ತವೆ, ಬೇರೆ ಬೇರೆ ಕ್ವಶನ್ ಬರ್ಬೋದು, ಬಟ್ ಐಡಿಯಾ ಮಾತ್ರ ಡಿಫ್ರೆಂಟ್ ಇರುತ್ತೆ. ಇದರಲ್ಲಿ ಏನಾದ್ರೂ ಕಾಣಿಸ್ತಾ ಇದೆ ಸ್ಪೆಷಲ್? ಇದತ್ತು
ಸರ್, ಇವಾಗ ನಾವು ಅಲ್ಲಿಂದ ಹೆಚ್ಚು ಮಾಡ್ಕೊಂಡ್ ಬಂದಿದ್ದೀವಿ ತಾನೆ ಸರ್. ಇಲ್ಲಿ ಬಂದ್ರೆ ಕಡಿಮೆ ಮಾಡಿದ್ರೆ ಅದು ತಪ್ಪಾಗುತ್ತೆ ತಾನೆ ಸರ್? ಮತ್ತೆ ಇಲ್ಲಿ ನಾವು ಹೆಚ್ಚು ಮಾಡ್ಬೇಕು ಇವಾಗ.
ಹೆಚ್ಚು ಮಾಡಿದೀವಲ್ಲ, ಇದು ಹೆಚ್ಚಲ್ವಾ?
ಅಲ್ಲ ಸರ್, ಅದು ಕ ಇಲ್ಲಿ ಇಲ್ಲಿ ಸಂಖ್ಯೆ ಕಡಿಮೆ ಬರುತ್ತಲ್ಲ ಸರ್ ಕೆಳಗಡೆ.
ಎಲ್ಲಿ ಇಲ್ಲ ಇಲ್ಲ, ಇಲ್ಲೆಷ್ಟು ಇಲ್ಲೆಷ್ಟು ಎರಡು ಬಂದಿದೆ ಅಲ್ಲ?
ಇಲ್ಲ ಸರ್, ಕೆಳಗಡೆ. ಹಾಂ, ಅಲ್ಲ ಸರ್, ಇವಾಗ ಎರಡು ಎರಡು ಬಂದೈತೆ, ಇಲ್ಲಿ ನಾಲ್ಕು ಬಂದೈತೆ ಸರ್.
ಹ್ಮ್ ಹ್ಮ್
ಇಲ್ಲಿ ನಾಲ್ಕಕ್ಕಿಂತ ಹೆಚ್ಚು ಬರ್ಬೇಕು ಸರ್ ಇಲ್ಲಿ.
ನಿನ್ ಪ್ರಕಾರ ಎಷ್ಟು ಬರ್ಬೇಕಿಲ್ಲ ಆನ್ಸರ್?
ಅಲ್ಲಲ್ಲ ಸರ್, ಇಲ್ಲಿ.
ಇಲ್ಲೆಷ್ಟು ಬರ್ಬೇಕು ಹೇಳೋ ಹೇಳೋ ಆಯ್ತಾ. ಹದಿನೇಳಲ್ಲಿ ಬರೀತೀನಿ, ಎರಡು ಆನ್ಸರ್ ಮಾಡೋಣ, ಯಾವ್ದು ಸರಿ ಅಂತ ಆಮೇಲೆ ತೀರ್ಮಾನ ಮಾಡೋಣ.
ಹಾಂ ಸರ್, ಇಲ್ಲಿ ಬರ್ಬೇಕು ಸರ್.
ಎಷ್ಟು ಬರ್ಬೇಕು? ಹನ್ನೆರಡ? ಸರಿ, ನಿಂದು ಲೆಕ್ಕ ತಗೊಳ್ಳೋಣ. ಹನ್ನೆರಡು ಯಾಕಂದ್ರೆ ಇಲ್ಲಿ ಒಂದಿದೆ ಅಂತ ಅವನ ಲೆಕ್ಕ, ಕರೆಕ್ಟಾ? ಈಗ ನಾಗರಾಜನ ಲೆಕ್ಕ ಏನಿದೆ, ಇಲ್ಲಿ ನಾಲ್ಕಿದೆ, ಹಂಗಾಗಿ ಈಗ ಹದಿನೈದು. ಇದು ಒಂದಿದೆ, ಹಂಗಾಗಿ ಇದು ಹನ್ನೆರಡು. ನೋಡಿ, ಹಿಂಗ್ ಕನ್ಫ್ಯೂಷನ್ ಬರುತ್ತೆ, ಅದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ನಾವ್ ಇಲ್ಲಿ ಸ್ಟಾರ್ಟಿಂಗ್ ಒಂದ್ ತಗೊಂಡಿದೀವಲ್ಲ, ಇಲ್ಲಿ ಯಾಕೆ ಒಂದ್ ತಗೋಬಾರ್ದು? ಕರೆಕ್ಟ್ ಇದೆ ಅದು.
ಸರ್, ಅಲ್ಲಿ ಎಲ್ಲ ಅವಿಭಾಜ್ಯ ಸಂಖ್ಯೆ.
ಹಾ ಹೇಳ. ಹಾ, ಈಗ ಬಂದ ನೋಡಿ ದಾರಿಗೆ. ಅದನ್ನ ಹೇಳ್ತಾ ಇರೋದು, ಪ್ರಶ್ನೆನ ನೋಡ್ರಿ ನೀವು ಅಂತ. ಈ ಪ್ರಶ್ನೆಗಳನ್ನ ನೋಡ್ರಿ. ನಾನು ಹದಿನೈದು ಯಾಕೆ ಅಲ್ಲ ಹದಿಮೂರು ಅಂತ ನಾನು ಅಲ್ಲಿ ಡೈರೆಕ್ಟ್ ಆಗಿ ಹೇಳ್ದೆ ಅಂದ್ರೆ ಅದೇ ಕಾರಣ. ಹದಿನೈದು ಭಾಗ ಆಗುತ್ತೆ, ಭಾಗ ಆಗುತ್ತೇನೆ?
ಹಾ ಸರ್.
ಮೂರ್ ಐದ್ಲೆ ಐದ್ ಮೂರ್ಲೆ. ಓಕೆ, ಇದನ್ನ ಯಾವ್ದಾದ್ರು ಭಾಗ ಮಾಡಿ ನೋಡೋಣ. ಇದು ಅವಿಭಾಜ್ಯ, ಇದು ಅವಿಭಾಜ್ಯ, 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 ಅವಿಭಾಜ್ಯ. ಇದೇ ನಿಮಗೆ ಎರಡನೇ ಟ್ರಿಕ್ಸ್ ಹೇಳ್ತಾ ಇದ್ದಿದ್ದು ನಾನು. ಅದಕ್ಕೆ ಹೇಳಿದ್ದು ಕುದುರೆ ತರ ಒಳಗ್ ನುಗ್ಬೇಕು ಸೀದಾ. ಪ್ರಶ್ನೆ ಒಳಗಡೆ ನುಗ್ಗಿದ್ರೆ ಗೊತ್ತಾಗ್ಬಿಡ್ತದೆ. ನಾವ್ ಇದನ್ನ ಹಾಕಿದ್ರೆ ಏನಾಗುತ್ತೆ? ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಇದು ಭಾಜ್ಯ ಸಂಖ್ಯೆ, ಕರೆಕ್ಟಾ?
ಅವಿಭಾಜ್ಯ.
ಮೂರ್ ನಾಲ್ಕಲೆ ನಾಲ್ಕು ಮೂರ್ಲೆ ಹೋಗುತ್ತೆ, ಐದ್ ಮೂರ್ಲೆ ಮೂರ್ ಐದ್ಲೆ ಹೋಗುತ್ತೆ, ಆದ್ರೆ ಇದು ಹೋಗೋದಿಲ್ಲ. ಹಂಗಾಗಿ ಹದಿಮೂರು, ಹದಿನೇಳು, ಹನ್ನೊಂದು, ಏಳು, ಐದು, ಮೂರು, ಎರಡು ಎಲ್ಲ ಅವಿಭಾಜ್ಯ ಸಂಖ್ಯೆಗಳು. ಹಂಗಾಗಿ ನಮ್ಮ ಕನ್ಫ್ಯೂಷನ್ ಹನ್ನೆರಡು ಅಲ್ಲ, ಹದಿನೈದು ಅಲ್ಲ, ನಮ್ಮ ಉತ್ತರ ಹದಿಮೂರು. ನೋಡಿ, ಎಷ್ಟು ಯೋಚನೆ ಮಾಡಕ್ ಹತ್ತು ಹದಿನೈದು ಸೆಕೆಂಡ್ ಬೇಕು ನಿಮಗೆ. ಲೆಕ್ಕನೂ ಮಾಡಿದ್ರೆ ಇಪ್ಪತ್ತು ಸೆಕೆಂಡಲ್ಲಿ, ಮತ್ತೆ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಹೋಯ್ತಾ ಒಂದ್ ನಿಮಿಷ ಹೋಗ್ಬಿಡುತ್ತೆ. ಇನ್ನು ಉಳಿದಿದ್ದ ಕ್ವಶನ್ ಮಾಡೋದು ಯಾವಾಗ ಗೊತ್ತಾಯ್ತಲ್ಲ? ಆ ಕಡೆ ಈ ಕಡೆ ಮಾತಾಡಿದ್ರೆ ನಿಮ್ ಟೈಮ್ ಇರಲ್ಲ ಅಲ್ಲಿ, ನಿಮ್ ಆಮೇಲೆ ಕ್ಯಾಲ್ಕುಲೇಷನ್ ಮಾಡೋಕೆ ಟೈಮ್ ಇರಲ್ಲ. ಲಾಸ್ಟ್ ಪೇಜಲ್ಲಿ ಜಾಗ ಬಿಟ್ಟಿರ್ತಾನೆ, ಅಲ್ಲಿ ಹಿಂಗ್ ಬರ್ಕೋಬೇಕು ನೀವು, ಗೊತ್ತಾಯ್ತಾನೆ? ಈಗ ಅವ್ನು ಹೇಳಿದ್ನಲ್ಲ ಹಂಗೆ ನಾನು ಹಿಂಗ್ ಮಾಡಿದ್ರು ಏನೋ ಡೌಟ್ ಇದೆಯಲ್ಲ ಅಂದಾಗ ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವಿಭಾಜ್ಯ ಸಂಖ್ಯೆ ಇದು, ಇಲ್ಲಿ ಯಾವ ಸಮ ಸಂಖ್ಯೆ ಇಲ್ಲ. ಹಂಗಾಗಿ ನನ್ನ ಪ್ರಶ್ನೆ ಸರಿ, ಒಂದ್ ಮಾರ್ಕ್ಸ್ ಗ್ಯಾರಂಟಿ. ನಿನ್ ಕನ್ಫ್ಯೂಷನ್ ಇದ್ರೆ ಗ್ಯಾರಂಟಿ ಇಲ್ಲ.
ಹನ್ನೆರಡು ಇದೆ, ಹದಿನೈದು ಇದೆ. ನೀವು ಆಪ್ಷನ್ ಬಿಟ್ಟು ಹೇಳಿದ್ರೆ ನಾನು ಹೇಳ್ಬೋದಾಗಿತ್ತು, ಇಲ್ಲ ಅವರು ವ್ಯಾಲ್ಯೂಯೇಷನ್ ಮಾಡಿ ಹೇಳ್ಬೋದಾಗಿತ್ತು ನಾನು ತಪ್ಪು ಮಾಡಿದೆ ಅಂತ. ಆಪ್ಷನ್ ಅಲ್ಲಿ ಇರೋದೇ ನೀನು ಬರ್ದಿದ್ದೀಯ, ಆದ್ರೆ ನೀನು ಅವಿಭಾಜ್ಯ ಸಂಖ್ಯೆ ಅನ್ನೋದನ್ನ ಮರ್ತಿದ್ದೀಯ. ಗೊತ್ತಾಯ್ತಾ? ಹಾ, ಬರ್ಕೊಳ್ಳಿ.